ಮ್ಯಾಗಿನ ಮಾತಾಡ್ತಾನ ಬರೋಬರ ಐತಿ.
ಹೌದು.
ಆ ತಳ ಕೂತು ಮಾತಾಡ್ತಾನ ಕುಮಾರಸ್ವಾಮಿ ಮಗ ನಿಖಿಲ. ಅವ ನಿಖಿಲ ನಿಖಿಲಂದ ಬಾಳ ನಡೋದ ಆಟ. ಸುಮ್ ಬಿಡಲ್ಲ ಸುಮ್ ಬಿಡಲ್ಲ. ಏ ನಿಖಿಲ,
ಹೇಳ ಐಸ ಐಸ.
ऐसा ऐसा करना है, बगल में दुश्मन है, अंगर में पेट है, मैं क्या करूं, तू अभी नन्ना बच्चा है, ऐसा बात कर को सच्ची बोलना झूठ बोलू नको बाबा तू.
ಹೌದು.
ಏನು ಮಾತಾಡ್
ಗಚ್ಚಿ ಮಾಡುದೇ ಖರೆ ಇತ್ತಪ್ಪ ಅಂತಂದ್ರ ಇವತ್ತಿಕ್ಕಿನ ದಂಡಿಗೆ ಹಚ್ಚಲಾರ್ದೆ ಟೇಜ್ ಇಳಿಯಲ್ಲ.
ಹಾ ಹಾ
ಬೇಕಾರ ಗಚ್ಚಿ ಮಾತಿದು.
ಹೌದ್ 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 ಹೌದು.
ನೀವೆಲ್ಲ ನಿರ್ಣಯ ಗಚ್ಚಿ ಕೊಡೋದಿತ್ತಂದ್ರ ಬ್ಯಾಡ ತಮ್ಮ, ಸುಮ್ಮನೆ ಏಟೆ ಕಲಕ ಹಾಡಿ ಹೋಗಂದ್ರ ಅದು ನಿಮಗ ಬಿಟ್ಟಿದ್ದು.
ಈಗ ನೋಡೋಣ ಒಂದ್ ಸಂಶಯ ಬರ್ತಾದ್ರಿ ಗುರುಜಿ.
ಏನ್ ಏನು
ಆಯ್ದೊಂದು ನಮ್ನಿ ತಲೆ ಒಳಗಿರ್ತದ, ಮುತ್ತೊಂದೊಂದು ನಮ್ನಿ ತಲೆ ಒಳಗಿರ್ತದ್ರಿ.
ಬಸ್ಸು ಆಯ್ದ ಹೆಂಗಳಿಗಾಡ್ತದ, ಮುತ್ತೆಂದ ಹೆಂಗಳಿಗಾಡ್ತದ?
ಏ ಮುದೋಡೆ ಅಲ್ಲ ಮುದೋಡೆ, ಹರದ ಕಾಲಾಗ ಹಾರಾಡ್ತಿದ್ದಿ, ಹೊಡಿತಿದ್ದಿ, ತವ್ರ ಮನೆಗೆ ಒಯ್ದು ಹಚ್ಚಿ ಬರ್ತೀನಿ ಹತ್ತಿದಿ.
ಹಾ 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 ಹೌದು.
ಆಗಿನ ಶಕ್ತಿ ಏನಾರ ಐತೇನು? ಬಾ ಬಾ.
ಇದು ಮುದುಕಿ.
ಆ ಎತ್ತಾಳಿದು ಮುತ್ತೆ ಹೇಳ್ತಾನ
ಇನ್ನ ಮುದೋಡ್ಯ ಈಟೆ ಪಾರ ಕುಂಡ್ಯಾಗ ಧಾರನಂಗಾಗ್ಯದ.
ಹೆಂಗಾಗ್ಯದ ಇಟ್ಟಪ್ಪಾರ ಕುಂಡ ಅವ.
ಓ ಸಿದ್ದರಾಮ ಮಾಸ್ತರ್ ಅವ್ರ,
ಏ ಮಾಮ ಮಕ್ಬೂಲ್ಯ,
ಭೂದ್ಯಾಳದವ್ರ ಮುಂದೆ ಗತ್ತಲೆ ಉತ್ತರ ಹೇಳಿ ನನ್ನ ಬ್ಯಾಡ್ರಿ.
ಹಾ ಹಾ ಹೊಡತ ನೋಡಿಲ್ಲಿನ
ಹಾದಿ ಬಹಳ ದೂರ ಅದ ನಿಮ್ಮದು. ಮಾಸ್ತರ್ ಹೇಳಕತ್ತ ನಮ್ಮ ಊರಾಗ ಹೆಣ್ಮಕ್ಳು ಹೇಳ್ತಾರತ್ತ.
ಈ ನೋಡು.
ಓ ಬಾಬಾ, ಗೊತ್ತದ ನನಗ, ನಿಮ್ಮಂತವ್ರ ಜೋಡಿ ದಿನ ಇದೇ ಮಾಡ್ತೀನ.
ಓ ಹೌದ್ ಹೌದು.
ಯಾಕಂದ್ರ ಬಹಳ ದಿನಕ್ಕೆ ಭೇಟಿ ಆಗೀನಿ.
ಹೌದ್ ಹೌದಾ.
ಗೊತ್ತದಿಲ್ಲ ನಮ್ಮ ಹೆಸರು ಹೆಂಗದ?
ಯೂಟ್ಯೂಬ್ದಾಗ ವಾಟ್ಸಪ್ ಫೇಸ್ಬುಕ್ ಹೊಡೆದ್ ನೋಡಿ ಮಕ್ಬೂಲ್ಯ.
ಬರೀ ನಮ್ಮದು ಮಾತೇ ಒಂದೇ ಅದ.
ಹಾ ಹಾ
ಗಜ್ಜಿಗೊಮ್ಮೆ ಉದಾ ಅನಸ್ತೀವಿ.
ಅದು ಸುದ್ದಿ ಆದ ನೋಡು.
ಹೆಂಗ ನಾವೇನು ಕೇಳಿವಿ, ನೀ ಏನ್ ಹಾದಿ ಹಿಡ್ದಿವಿ?
ಹಾ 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 ಹಾ
ನಾವು ಕೇಳಿದ ಮಾತ ಗುರುಗೌರಿ ಸೋಮಲಿಂಗ ಅಂಗೈದೊಳಗ ಲಿಂಗತ್ ಹಾಡಿದಿಪ್ಪ.
ಹಾ ಹೌದು, ಲಿಂಗ.
ಹಂಗಾದ್ರ ಗುರುಗೌರಿ ಸೋಮಲಿಂಗಗ ಲಿಂಗಾಗಿ ಕುಂದ್ರುವಂತ ಸಂದರ್ಭ ಏನ ಬಂದಿತ್ತು?
ಹೌದು.
ಮತ್ತ ಅವ ಯಾರ ಕೈಯಾಗ ಲಿಂಗ ಕೂತ ನನ್ನ ಕರೆ ಸಾಕ್ಷಾತ್ ಹೇಳ್ರಿ. ನೀವು ಲಿಂಗ ಪೂಜೆ ಮಾಡೋದು ಸೋಮಲಿಂಗಂದೇರೆ? ಇವ್ರು ಹಾಡಿದ ಸೋಮಲಿಂಗನೇ ಅವ.
ಕರೆ ನೋಡ್ರಿ
ಇವು ಅಲ್ಲೇ ಯಾರ ಮುಂದರೆ ಕಲಸರ್ ಇಂಥವು ಡಂಬರ ಆಟ.
ಗೌಡ್ರ, ಅವ ಎಲ್ಲ ಮ್ಯಾಗಿನ ಮಾತಾಡ್ತಾನ ಬರೋಬರ ಐತಿ.
ಹಾ ಹಾ ಹೌದು.
ಆ ತಳ ಕೂತು ಮಾತಾಡ್ತಾನ ಕುಮಾರಸ್ವಾಮಿ ಮಗ ನಿಖಿಲ. ಅವ ನಿಖಿಲ ನಿಖಿಲಂದ ಬಾಳ ನಡೋದ ಆಟ. ಸುಮ್ ಬಿಡಲ್ಲ ಸುಮ್ ಬಿಡಲ್ಲ. ಏ ನಿಖಿಲ,
ಹೇಳ ಐಸ ಐಸ.
ऐसा ऐसा करना है, बगल में दुश्मन है, अंगर में पेट है, मैं क्या करूं, तू अभी नन्ना बच्चा है, ऐसा बात कर को सच्ची बोलना झूठ बोलू नको बाबा तू.
ಹೌದು.
ಏನು ಮಾತಾಡ್ತ ಮಾತಾಡಿ ಇಂಗ್ಲೀಷ ತೆಲುಗು ಹಿಂದಿ ತಮಿಳ್ನಾಡು, ಆದ್ರೆ ನೀನು ಚೈನಾಕ್ಕೆ ಒಯ್ದು ಬಿಡ್ಬೇಕು ನಿನಗೆ. ಮತ್ತೆ ಚೈನಾದಾಗ ಎಷ್ಟ್ ಮದ್ದಾತೀನಿ. ಅವನು ಹೊಟ್ಟಿ ನೋಡು, ಅವನು ಹೊಟ್ಟಿ.
ಅದಕ್ಕೆ ಇರ್ಲಿ.
ಏನು?
ಯಾಕಪ್ಪ ಅಂತಂದ್ರ ನಾವೊಂದು ಕೇಳೋದು ನೀವೊಂದು ಹೇಳೋದಾಗಿರ್ಬಾರ್ದು.
ಯಾಕ್ರಿಪ್ಪ? ಹೌದು.
ಜೇರ ದೈವ ನೀವು ಎಲ್ಲಾ ನಿರ್ಣಯ ತಗೊಂಡ್ರ ಸ್ವಲ್ಪ ಶಾಂತ ಕುಂದ್ರಿ.
ಹಾ, ದೈವ ಹೌದು. ಈಗ ಹತ್ಯದ ಪುಟ್ಟುವ.
ಯವ್ವ ತಾಯಿದೆ
ಓ, ನಿಮ್ಮದು ಎಲ್ಲಿದ್ದಲ್ಲಿಟ್ಟು ಗರ್ಗುರೆ ನೋಡಿ ಅವ ಗಂಡದ ಮನ್ಯಾಗ ಗರ್ಗುರ್ರೆ, ಇಲ್ಲಿ ಬಂದ್ರ ಗರ್ಗುರ್ರೆ, ಬಸ್ ಬಸ್ನ್ಯಾಗ ಗರ್ಗುರೆ, ಸೀಟ್ ಸಿಗ್ಲಿಕ್ಕಂದ್ರ ಇಲ್ಲಿ ಬಿಡಾನಿಲ್ಲ ಕೋಡಿ.
ಒಂದ್ ಸಾವಿರ ಸಮಾಧಾನ. ಅದಕ್ಕ ನೀವು ಎಲ್ಲ
ಹಾ ಹಾ ಹೌದು.
ಜೇರ ನಿರ್ಣಯ ಗಚ್ಚಿ ಮಾಡುವುದೇ ಖರೆ ಇತ್ತಪ್ಪ ಅಂತಂದ್ರ ಇವತ್ತಿಕ್ಕಿನ ದಂಡಿಗೆ ಹಚ್ಚಲಾರ್ದೆ ಟೇಜ್ ಇಳಿಯಲ್ಲ.
ಹಾ ಹಾ
ಬೇಕಾರ ಗಚ್ಚಿ ಮಾತಿದು.
ಹೌದು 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 ಹೌದು
ನೀವೆಲ್ಲ ನಿರ್ಣಯ ಗಚ್ಚಿ ಕೊಡೋದಿತ್ತಂದ್ರ ಬ್ಯಾಡ ತಮ್ಮ ಸುಮ್ಮನೆ ಏಟೆ ಕಲಕ ಹಾಡಿ ಹೋಗಂದ್ರ ಅದು ನಿಮಗ ಬಿಟ್ಟಿದ್ದು.
ಹೌದು.
ಯಾಕಂದ್ರ ಇವತ್ತು ಎಡ್ಡು ಮ್ಯಾಳ
ಯಾಕ ಎರಡು ಮೇಳ
ದೈವದ
ಇಲ್ಲ ನೀವಂದ್ರಲ್ಲ ಮತ್ತೆ ಐದು ಮಕ್ಕಳು ಇಲ್ಲ ಹೇಳಕತ್ರಲ್ಲ ಗೌಡ್ರ ಅದಕ್ಕೆ.
ಹೆಂಗ ಬಸ್ಸು ನೀವು ದೈವದ ಎಡ್ಡು ಮ್ಯಾಳ ಹಿಡಿದು ಮಾತಾಡ್ಲಕತ್ತಿನ.
ಹೌದು ಹೌದು ಹೌದು.
ಎಡ್ಡು ಮ್ಯಾಳ ದೈವದ ಮಕ್ಕಳಿದ್ದಂಗ ಯಾ ಮಗ ಎಟ್ಟು ಶಾಣೆ ಅದಾನ, ಯಾ ಮಗ ಎಟ್ಟು ಓದ್ಯಾನ.
ಹಾ ಹಾ ಯಾ ಮಗ ಸಾಲಿ ಹಿಂದ ಪೆನ್ಸಿಲ್ ತಿಂದು ಹೊಳ್ಳಿ ಹೋಗಿ ಮನಿಗೆ ಹೋಗಿ ಬಂದ್ ನಮ್ದ ಇಲ್ಲ.
ಅದಕ್ಕ ಯಾಕಪ್ಪ ಅಂತಂದ್ರ ಇಪ್ಪತ್ತು ವರ್ಷ ಹಾಡಿರಿ ನೀವು, ಕರೆ ನಿಮ್ಮನಿ ಸುದ್ದಿನೇ ನಿಮಗೇನು ಗೊತ್ತಿಲ್ಲ.
ಹಾ ಹಾ ಯಾಕ್ರಿಪ್ಪ? ಇಪ್ಪತ್ತು ವರ್ಷ ಹಾಡೀರಿ ಗೌಡ್ರ.
ಹಾ ಹಾ ಹೆಂಗ
ಇವ್ರು ಹೇಳುದು ಹೆಂಗ ಆಲಕತ್ತಾರ ಏನ್ರಿ? ಇಬ್ರು ಗಂಡ ಹೆಂಡ್ತೀರಿ.
ಒಂಜರ ದಮ್ಮು
ಹಾ ಹಾ
ಮೊದಲ್ಗ. ಯಾಕಂದ್ರ ದೈವ ಇಲ್ಲಿ ಒಂದು ನಮೂನಿನೇ ಅದ.
ಹೌದು
ಮಾತಾಡ್ಲಕ್ಕ ನಗಸಲಕ್ಕ ಒಂದ್ ಐದು ನಿಮಿಷ ಟೈಮ್ ಕೊಟ್ರ ಅದನ್ನ ಮಾಡ್ತೇವ್ರಿ ಕಲಾ.
ಹೌದು
ಬ್ಯಾಡ ತಮ್ಮ ಇವನ್ನೇ ಅಲ್ಲಿ ಅಂದ್ರೆ ಇವೇ ಆಗ್ತಾವ. ಯಾಕಂದ್ರೆ ಎಲ್ಲರಿಗೆ ನಗಸಿ ಮನರಂಜನೆ ಮಾಡೋದೇ ಡೊಳ್ಳಿನ ಹಾಡಿಕೆ.
ಹೌದು.
ಮತ್ತ ಒಮ್ಮೆ ಹೇಳಾಗ ಹಾ ಹೇಳ ಮಾತಾಡು ಹೇಳ. ಹಾ ಗಂಡ ಹೆಂಡತಿ ಇಬ್ಬರೇ ಇರ್ತಾರ.
ಗೌಡ್ರ ಇಬ್ರು ಗಂಡ ಹೆಂಡ್ತಿ. ನಾ ನಾ ಹೇಳುದು ಹ್ಞೂ ಅನ್ರಿ, ಮತ್ತೆ ನಾಲ್ಕು ನಾಲ್ಕು ಮಂದಿ ಇರ್ತಾರ ಏನ್ರಿ?
ಹಾ ಹಾ ಮತ್ ನೀನೇ ಅಲ್ಲೋ
ಈ ಊರಾಗ ಎಂಕಂಚಿ ಊರಾಗ ಇಬ್ರು ಗಂಡ ಹೆಂಡ್ತಿ.
ಎಂಕಂಚೆಗೆ
ಸಿದ್ದರಾಮ ಮಾಸ್ತರ್ನು ಮೂರೇ ಪುಟ್ಟ, ನಮ್ಮ ಮಕ್ಳು ಮೂರೇ ಪುಟ್ಟ,
ಸಿದ್ದರಾಮ ಮಾಸ್ತರ್ನು ಅಕ್ಕನು.
ಮೂರೇ ಪುಟ್ಟ, ಮೂರೇ ಪುಟ್ಟ.
ಹೌದು.
ವರ್ಷಕ್ಕೊಂದೊಂದು ಮೂರು ಮಕ್ಕಳು ಹಡಿದ್ರು, ಅವರು ಮೂರ್ ಮೂರು ಪುಟ್ಟಿನ ಮಕ್ಕಳು ಹುಟ್ಟುದು.
ಒಟ್ಟು ಸಂಸಾರೇ ಐದು ಐದು ಮಂದಿ ಇದ್ರು ಮೂರ್ ಫೂಟಿನ ಕುಟುಂಬ.
ಕುಟುಂಬ.
ಹೌದು.
ಮಕ್ಕಳ ಮೇಲೆ ಮಲ್ಲಕ್ಕ ನಮ್ಮ ಇಲ್ಲಿ ಕೂತಾಳಲ್ಲ, ಐನಿನ ಕೋಡಿ ಬೂದಾಳದವ್ರು ಬಂದಾರ್ತ ಬಾಳ ಚಂದ ಹಾಡ್ಕೆ ನಡ್ದವ್ ಕೇಳಕ್ ಹೋಗು ನೋಡಿ.
ಏನತ್ತ?
ಹಣ್ಣಿನ ಕೋಡಿ ಅಂತಂದ್ರು ಮಕ್ಕಳ ಮನೆ ಮಲ್ಲಕ್ಕ ಆರು ಪುಟ್ನಕ್ಕಿ ಮೂರ್ ಪುಟ್ನಕ್ಕಿ ಹೇಳಿದಳು.
ಹೌದು ಹೌದು.
ಅಯ್ಯಯ್ಯಕ್ಕ ಗಂಡ ಬಾಳ ಬೇರಿಕೆದನ್ನ ಎರಡು ಮಕ್ಕಳು ಗಂಡನ ಮೇಲೆ ಬರ್ತೀನಿ, ಒಂದು ಖುಷಿನ ತೊಗೊಂಬರ್ತೀನಿ, ಮುಂದೆ ಹೋಗಿ ಜಾಗ ಇಡಿ ಅಂದ್ರೆ ಆರು ಮೂರ್ ಪುಟ್ಟಿನ ಹೆಣ್ಮಕ್ಳ ಆರು ಪುಟ್ಟಿನಕ್ಕಿಗೆ.
ಆರ್ ಫುಟ್ನೇಕ್ ಏನಂದಳು?
ಆಯ ನಿನ್ನ ಕೋಡಿ ಹಂಗಿತ್ತ ನಾ ಮುಂದೆ ಜಾಗ ಇಡ್ತೀನಿ, ನಿಮ್ಮ ಮಾಮ ಹೇಳಿ ಕಸ ಮುಸ್ರಿ ಮಾಡಿ ನೀ ಜಲ್ದಿ ಬಾ ಅಂದಳು.
ಬಾ ಬಾ ಬಾ.
ಯಾಕಾಗಲ್ಲ ಕೇತ ಗಂಡ ಬಾಗಲ್ದ ನಿಂತಿದ್ದ.
ಏನತ್ತಿದ್ದ?
ಇವ ನಮ್ ಸಿದ್ದರಾಮ ಮಾಮ.
ಏನಲ್ಲವ?
ಆಹಾ ಆಹಾ, ಮಳ್ಳಿಕ್ಕೆ ಹೆಂಗ್ ಹೋತಾಳ ನೋಡ್ಬೇಕನ್ನ ಅಕಲ್ ತೆಗದ ಇವ, ಬಿಟ್ಟು ಹೆಂಗ್ ಹೋತಾಳ ನನ್ನ ಅಂತ ಹೇಳಿ.
ಹೌದು ಹೌದು ಹೌದು.
ಹೇಳ್ತಿ ಕಸ ಮುಸ್ರಿ ಮಾಡಕತ್ತಿದಳು. ಮೂರು ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ದು ನೋಡ್ರಿ ಗೌಡ್ರ.
ಏನಾಯ್ತು?
ಸಿದ್ದರಾಮ ಮಾಮ ಸುಮ್ ಕುಂದ್ರಲಿ, ಮೂರ್ ಪುಟ್ಟಿನ ಬುಡ್ಡ ನಡಬರ್ಕಿನ ಖುಷಿ ನೆತ್ತ ಹಚ್ಚ ದಂಡಿಗೆ ಹಾಕಿ ಖುಷಿ ನಡಬರ್ಕ ತಾ ಮಕ್ಕೊಂದನ್ರಿ.
ಹ್ಯಾಂಗ? ಶವಾಶ್.
ಈಕೆ ಹೇಳ್ತಿ ಕಸ ಮುಸ್ರಿ ಮಾಡಿ ಗಡಬಡ್ದಾಗ ಏನ್ ಮಾಡ್ತಾಳ, ಯಾಕೆ ತೊಂದ್ ಗಲ ಇದ್ರ ಬಾಸಿಂಗ್ ಬಿಗ್ಲಿ ಯಾವಾಗ ಬಂದ್ ಬಿದ್ದ ನೋಡ ಹಚ್ಚ ದಂಡಿಗೆ ಅಂತ ಹೇಳಿ ನಡಬರ್ಕಿನ ಖುಷಿನ ಹಗಲ ಮೇಲೆ ಹಾಕೋದು ಹೊಂಟ್ ಬಿಟ್ಲು ಡೊಳ್ಳಿನ ಪದ ಕೇಳಾಕ.
ಹೌದು. ನಳಬರ ಕೂಸಿನ ಕೂಸಿನ ತಗೊಂಡೆ. ಹಾ ಹಾ, ಮುಂದೆ ಏನಾಯ್ತು?
ನಡಬರ್ಕಿನ ಖುಷಿನ್ ಬಂದಳು.
ಹೌದು.
ಮಗ್ಲ ಮನೆ ಮಲ್ಲಕ್ಕಂದ್ರ ಆರು ಪುಟ್ಟಿನಕ್ಕಿ.
ಏನತ್ತ?
ಐ ನಿನ್ನ ಕೋಡಿ ಜಲ್ದಿ ಬಂದಿಲ್ಲ, ಉಂಡು ಬಂದೆ ನಾ ಹಂಗೆ ಬಂದೆ ನಿನ್ನ ಕೋಡಿ ಅಂದಳು.
ಅವಾಗ?
ಏನ್ ಹೇಳ್ತಿ ಬಾರ ಯಾಕ ಇದ್ರ ಬಾಸಿಂಗ್ ಬಿಗ್ಲಿ ಬಂದು ಬಿದ್ದಿತ್ತು ಹಚ್ಚ ದಂಡಿ ಕೆಂಪ್ಕೊತ ಗದ್ದಲ್ದಾಗ ಒಳ್ಳೇರೆ ಬಂದಿನಿ ಹೊರಗೆ ಎಂಕಂಚಿ ಬಸ್ ಸ್ಟ್ಯಾಂಡ್ ಸುಡು ಸುಡು ಬಜ್ಜಿ ಮಾಡಕತ್ತ ಒಂದ್ ಪ್ಲೇಟ್ ಬಜ್ಜಿ ತರ್ತೀನಿ, ಒಂದ್ ಸ್ವಲ್ಪ ಖುಷಿ ತಗೋರ ಯಾಕ ಅಂದಳು.
ಹಾ ಹಾ, ಶವಾಶ್. ಮುಂದೆ ಏನಾಯ್ತು?
ಆಟಕರಿ ಹೆಸರ ಕೇಳಿ ಮಗ.
ಏನು ಎಚ್ಚರ ಆಗ್ಲಿಲ್ಲ.
ಆಹಾ ಆಹಾ, ಎಂತ ಆನಂದ ಎಂತ ಆನಂದ ಅಂದ ಈ ಮಗ ಇವ.
ಹೌದು ಹೌದು.
ಮೂರ್ ಪುಟ್ಟಿನ ಬುಡ್ಡ ಹೆಂಡ್ತಿ ಹೆಗಲ ಮೇಲೆ ಬಂದಿದ್ದೊಂದು ಆನಂದ ಅಂದ.
ಹಾ ಹೌದು
ಆ ಮುದುಕಿ ತೊಡಿ ಮೇಲೆ ಮಕ್ಕಳದೊಂದು ಆನಂದ ಅಂದ.
ಹೌದು.
ಸರಗ ತೆಗಿತಿದ್ದ ಡೊಳ್ಳಿ ಪದ ನೋಡ್ತಿದ್ದ, ಸರಗ ತೆಗಿತಿದ್ದ ಡೊಳ್ಳಿ ಪದ ನೋಡ್ತಿದ್ದ. ಆ ಆರು ಪುಟ್ಟಿನ ಕಂದಳು.
ಒಂದೇ ಸೆಕೆಂಡ್ ಅಣ್ಣಾಜಿ, ಅಲ್ಲಿ ಮೈಕ್ ಬಂದಾಗ್ಯದ ಅಂತ ಹೇಳಕತ್ತಾರ ನೋಡ್ರಿ ಅಣ್ಣಗಳು, ಮಾಡ್ಲಕತ್ತಾರ.
ಹಾ ಇರ್ಲಿ ನೋಡಕತ್ತ ಸರಗ ತೆಗಿತಿದ್ದ ಡೊಳ್ಳಿ ಪದ ಕೇಳಕತ್ತಿದ್ರಿ ಗೌಡ್ರ.
ಹೌದು ಹೌದು
ಹಲೋ ಹಲೋ ಬಂದಿಲ್ಲ ಉಂಡು ಬಂದೆ ಹಂಗೆ ಬಂದೆ ಅನ್ನೇನು ಕೋಡಿ ಅಂತ ಕೇಳಿದ್ರು.
ಹೌದು.
ಅಯ್ಯಕ್ಕ ಹೊರ
ಇಲ್ಲಿ ನಮ್ಮ ಗೆಳೆಯರ ಬಳಗ ಬಹಳ ಚೆನ್ನ ಕೂಡ್ಯಾದ ಬಸವಣ್ಣ, ಅವರಿಗೆ ಮೋಸ ಆಗ್ಬಾರ್ದಲ್ಲ.
ಹಾ ಯಾ ಯಾ ಅವ್ರಿಗೆ ಜಾನಪದ ಬೇಕಾ? ಜಾನಪದ ಹೊಸ ಹೊಸ ಯಾಕ್ರಿ
ಹೌದಿಲ್ಲ? ಅವ್ರು ಏನು
ಯಾರು ಏನು ಹೇಳಲಾಗಿರಪ್ಪ, ಬ್ಯಾಡ್ ಬಿಡ್ರಿ.
ಬೇಡ. ಹಾಡತ್ತ ಏ ಹಾಡಲ್ಲಕತ್ತಾರ.
ಹಾ ಹಾ ಹಾಡ್ರಿ ಹಾಡ್ರಿ ಹೊಸ ಯಮ್ಮ.
ಹಾ ಹಾ. ಒಬ್ಬಕ್ಕಿನ ಮಾಡಿಲವ್ವ ಹೋಗಿ ಬಂದಾನ ಅರ್ಧ ಜೀವ, ಎಲ್ಲೊಬ್ಬ ಕ್ಯಾಕ ಯವ್ವ ಬ್ಯಾಡಪ್ಪ ಶಿವ ಶಿವ, ಹಂಗನ ಬ್ಯಾಡ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡೋ ಮನಸ, ನೋಡದಂಗ ನೋಡತೀನಿ ಕೂಸ, ಹಂಗನ ಬ್ಯಾಡ ಮಾಡೋ ಮನಸ, ನೋಡಂಗ ನೋಡ್ತೀನಿ ಕೂಸ. ಏ ಪಟ್ಟಿ ಅಂಗಡಿ ಪಾರು ಇಟ್ಟಿ ಅದಾರು ಇಟ್ಟೀರ ಕೊಡ ಚೋರ, ಏ ಬ್ರಾಂಡಿ ಬೀರು ಇಟ್ಟಿಲ್ಲ ನಾದಾರು ಅದಾವ ನೋಡ ಗುಟಕ ಸಾರೋ. ಇರ್ಲಿ ನೋಡು, ಹಾಲಿನಂತ ಸಭಾ ಬಹಳ ಚಂದ ಕೂತದ,
ಬಾಳ ಚಂದ ಕೂತಾರ. ಆಯಿ ಹಂಗ ಕೂತಾಳ ನೋಡಿಲ್ಲ ಆಯಿ.
ಏನು ಬಹಳ ಚಂದ ಕೂತಾಳ.
ಆಯಿ ನೋ ಆಯಿ ನೋಡಲ್ ಒಂದ್ ಸಂಶಯ ಬರ್ತಾದ್ರಿ ಗುರುಜಿ.
ಇರ್ಲಿ, ಏನ್ ಏನು
ಆಯಿದೊಂದು ನಮ್ನಿ ತಲೆ ಒಳಗಿರ್ತದ, ಮುತ್ತೊಂದೊಂದು ನಮ್ನಿ ತಲೆ ಒಳಗಿರ್ತದ್ರಿ.
ಬಸ್ಸು ಆಯ್ದ ಹೆಂಗ್ ಅಳಿಗಾಡ್ತದ, ಮುತ್ತೆಂದ ಹೆಂಗ್ ಅಳಿಗಾಡ್ತದ?
ಏ ಮುದೋಡೆ ಅಲ್ಲ ಮುದೋಡೆ, ಹರದ ಕಾಲಾಗ ಹಾರಾಡ್ತಿದ್ದಿ ಹೊಡಿತಿದ್ದಿ, ತವ್ರ ಮನೆಗೆ ಒಯ್ದು ಹಚ್ಚಿ ಬರ್ತೀನಿ ಹತ್ತಿದಿ.
ಹಾ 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 ಹೌದು.
ಆಗಿನ ಶಕ್ತಿ ಏನಾರ ಐತೇನು? ಬಾ ಬಾ
ಇದು ಮುದುಕಿ.
ಆಯ್ ಎತ್ತಾಳಿದು ಮುತ್ತೆ ಹೇಳ್ತಾನ, ಏ ಮುದುಕಿ ಹರಿಯದ ಕಾಲ್ದಾಗ ಹಾರಾಡಿನ ಹೊಡೆದಿನ ಬಡಗಿನ ತಗೊಂದಿನ ಕರೆ, ಆಗಿನ ಶಕ್ತಿ ಏನು ಉಳ್ದಿಲ್ಲ ಉಳ್ದಿಲ್ಲ.
ಇನ್ನ ಮುದೋಡ್ಯ ಏನತ್ತ? ಹೌದು.
ಇರ್ಲಿ.
ಹೌದು.
ಅದಕ್ಕೆ ಹಿಂಗೆ ನಗಸುಗೊತ್ತ ಇನ್ನ ಬಹಳ ಚಂದ ಕಾರ್ಯಕ್ರಮ ಕೊಡೋದು ಹೆಂಗ?
ಹೌದು ಹೌದು.